ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ shramika channel ಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ಸ್ನೇಹಿತರೆ, ಬೆಳಗಿನ ತಿಂಡಿಗೋಸ್ಕರ ಅಕ್ಕಿಯ ರೊಟ್ಟಿಯನ್ನು ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಒಂದಷ್ಟು ತರಕಾರಿಗಳನ್ನ ಕೊಯ್ಯೋದಕ್ಕೋಸ್ಕರ ಬಂದಿದ್ದೇನೆ ನಾನಿಲ್ಲಿ. ಮತ್ತಿ ಅವರೆಯನ್ನು ಕೊಯ್ಯೋಣ ಅಂತೇಳಿ ಒಂದಷ್ಟು ಬೆಳೆದಿತ್ತು. ತುಂಬ ಬೆಳಿಬಾರ್ದು, ಅದು 3 ದಿನಕ್ಕೆ ಕೊಯ್ಬೇಕು, ಅಷ್ಟಂದ್ರೆ ಮಾತ್ರ ಚೆನ್ನಾಗಿರುತ್ತೆ ಪಲ್ಯ, ಮತ್ತಿ ಅವರೆಯ ಪಲ್ಯ. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯ ಒಂದು ತರಕಾರಿ ಇದು. ಮಳೆಗಾಲ ಮುಗಿದ ತಕ್ಷಣ, ಚಳಿಗಾಲ ಪ್ರಾರಂಭವಾದ ತಕ್ಷಣ ಕಾಯಿ ಬಿಡೋದಕ್ಕೆ ಶುರುವಾಗುತ್ತೆ. ಒಮ್ಮೆ ನೆಟ್ಟರೆ ಸಾಕು, ಅಂದರೆ ಈ ಒಂದು ಬಳ್ಳಿಯನ್ನು ಒಂದು ವರ್ಷ ಮಾಡಿಕೊಂಡ್ರೆ ಸಾಕು, ಪ್ರತಿ ವರ್ಷ ತಾನೇ ಚಿಗುರಿ ಈ ಥರ ತರಕಾರಿಗಳನ್ನ ಕೊಡುವಂತಹ ಒಂದು ಬಳ್ಳಿ ಇದು. ಉತ್ತಮವಾದಂತಹ, ಸುಲಭವಾದಂತಹ, ಬೆಳೆಯಲು ತುಂಬ ಸುಲಭವಾದಂತಹ ಒಂದು ತರಕಾರಿ ಅಂತಲೇ ಹೇಳ್ಬೋದು. ಮನೆ ಬಳಕೆಗೋಸ್ಕರ ಒಂದೆರಡು ಬಳ್ಳಿಯನ್ನು ಮಾಡ್ಕೊಂಡ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದರ ಒಂದು ಪಲ್ಯ, ಸಾಂಬಾರು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸಾಸಿವೆನೂ ಕೂಡ ಮಾಡ್ಬೋದು. ಒಟ್ಟಿನಲ್ಲಿ ತುಂಬ ರುಚಿಯಾದಂತಹ ಒಂದು ಅಡುಗೆಯನ್ನು ಮಾಡ್ಬೋದು ಇದರಿಂದ, ಮತ್ತಿ ಅವರೆಯಿಂದ. ಒಂದಷ್ಟು ಮತ್ತಿ ಅವರೆಯನ್ನು ಕೊಯ್ದು ಹಾಗೆ ಕರಿಬೇವಿನ ಸೊಪ್ಪನ್ನು ತಂದೆ. ತಾಜಾ ಆಗಿರುವಂತಹ ಕರಿಬೇವಿನ ಸೊಪ್ಪನ್ನು ಉಪಯೋಗಿಸೋದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ತುಂಬ ಪರಿಮಳ ಕೂಡ ಚೆನ್ನಾಗಿರುತ್ತೆ ಅಲ್ವಾ ತಾಜಾ ಆಗಿದ್ರೆ. ಹಾಗೆ ನಾನಿಲ್ಲಿ 3 ಚಮಚ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಒಂದಷ್ಟು ಉದ್ದಿನಬೇಳೆಯನ್ನು ಹಾಕಿದ್ದೇನೆ. ಪಲ್ಯಗೆ ಉದ್ದಿನಬೇಳೆ ಒಂದು ಉತ್ತಮವಾದಂತಹ ಪರಿಮಳವನ್ನು ಕೊಡುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಸಾಸಿವೆ, ಸೂಜಿ ಮೆಣಸನ್ನು ಸ್ವಲ್ಪ ಪುಡಿ ಮಾಡಿ ಹಾಕಿದ್ದೇನೆ ನಾನಿಲ್ಲಿ. ಹಸಿಯಾದಂತಹ ಸೂಜಿ ಮೆಣಸನ್ನೇ ಹಾಕಿದ್ದೇನೆ. ಹಾಗೆ ಕರಿಬೇವಿನ ಸೊಪ್ಪನ್ನು ಹಾಕಿದ್ದೇನೆ. ಕರಿಬೇವಿನ ಸೊಪ್ಪು ಹಾಳಾಗದೇ ಇರುವಂತೆ ಆವಾಗ ಆವಾಗ ಸ್ವಲ್ಪ ಮಜ್ಜಿಗೆಯನ್ನು, ಹುಳಿಯಾದಂತಹ ಮಜ್ಜಿಗೆಗೆ ನೀರನ್ನು ಹಾಕಿ ಸಿಂಪಡಿಸೋದ್ರಿಂದ ತುಂಬ ಚೆನ್ನಾಗಿರುವಂತಹ ಎಲೆಗಳನ್ನು ನಾವು ಪಡಿಬೋದು. ಹುಳುಗಳೆಲ್ಲ ಅಷ್ಟೊಂದು ಕೂಡಲ್ಲ. ಚಳಿಗಾಲದಲ್ಲಿ ಕರಿಬೇವಿನ ಎಲೆಗಳೆಲ್ಲ ಮುರುಟು ಹೋಗುತ್ತೆ ಅಲ್ವಾ, ಈ ಥರ ಮಜ್ಜಿಗೆಯನ್ನು ಆವಾಗ ಆವಾಗ ಸಿಂಪಡಿಸೋದ್ರಿಂದ ಇಂತಹ ಒಂದು ಸಮಸ್ಯೆಯಿಂದ ನಾವು ಪರಿಹಾರವನ್ನು ಪಡಿಬೋದು. ಹಾಗೆ ಕರಿಬೇವಿನ ಸೊಪ್ಪು ಸ್ವಲ್ಪ ಬಾಡಿದ ನಂತರ ಹೆಚ್ಚಿಟ್ಕೊಂಡಂತಹ ಬೀಟ್ರೋಟು ಮತ್ತು ಬಟಾಟೆ ಮತ್ತು ಮತ್ತಿ ಅವರೆಯನ್ನೆಲ್ಲ ಸೇರಿಸಿದ್ದೇನೆ ನಾನಿಲ್ಲಿ. ಜೊತೆಗೆ ಈರುಳ್ಳಿಯ ಎಲೆಯನ್ನು ಸೇರಿಸಿದ್ದೇನೆ. ನಾನೇ ನೆಟ್ಟು ಬೆಳೆದಂತಹ ಈರುಳ್ಳಿಯ ಎಲೆ ಇದು. 8 ದಿನಕ್ಕೆ ನನಗೆ ಇಷ್ಟು ಈರುಳ್ಳಿಯ ಎಲೆ ಸಿಕ್ತು. ತುಂಬ ರುಚಿಯಾಗಿತ್ತು ಪಲ್ಯ. ಟಿಫಿನ್ ಎಲ್ಲ ಮುಗಿಸಿ ನಾನಿಲ್ಲಿ ಗಣಪತಿ ಕಟ್ಟೆಗೆ ಬಂದಿದ್ದೇನೆ. ಭಗವದ್ಗೀತಾ ಅಭಿಯಾನದ ಮೊದಲನೇ ದಿನದ ವಿಡಿಯೋ ಇದು. ಒಂದಷ್ಟು ದಿನ ಕಳೀತು, ವಿಡಿಯೋನ ಶೇರ್ ಮಾಡೋಕ್ಕಾಗಿರಲಿಲ್ಲ. ಮೊದಲನೇ ದಿನ ಸತ್ಯಗಣಪತಿ ಕಥೆಯೊಂದಿಗೆ ಅಭಿಯಾನವನ್ನು ಶುರು ಮಾಡಿದ್ರು. ನಾವೆಲ್ಲ ಚಿಕ್ಕವರಿರುವಾಗ ಭಗವದ್ಗೀತೆ ಒಂದು ಪವಿತ್ರವಾದಂತಹ ಗ್ರಂಥ, ಅದು ಎಲ್ಲಂದ್ರಲ್ಲಿ ಇಡಬಾರ್ದು ಅಂತೇಳಿ ಒಂದು ಪವಿತ್ರವಾದಂತಹ ಜಾಗದಲ್ಲಿ ಇಡ್ತಿದ್ರು. ನಮಗೆಲ್ಲ ಅದು ನೋಡೋದಕ್ಕೂ ಕೂಡ ಸಿಗ್ತಾ ಇರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಸ್ವರ್ಣವಲ್ಲಿ ಶ್ರೀಗಳ ಒಂದು ಆಶಯ, ಆಶೀರ್ವಾದ ಮತ್ತು ಆಗ್ರಹದೊಂದಿಗೆ ಇಂದು ಪ್ರತಿಯೊಬ್ಬರ ಮನದಲ್ಲೂ ಕೂಡ, ಪ್ರತಿಯೊಬ್ಬರ ಮನಸ್ಸಿನ ಒಂದು ಪವಿತ್ರ ಜಾಗದಲ್ಲಿ ಭಗವದ್ಗೀತೆ ಬಂದು ಕೂತಿದೆ. ಹಳ್ಳಿ ಹಳ್ಳಿಯ ಜನರಲ್ಲೂ ಕೂಡ ಭಗವದ್ಗೀತೆ ಇಂದು ಮನೆ ಮಾತಾಗಿದೆ. ಮನೆಯಲ್ಲಿ ಪ್ರತಿನಿತ್ಯ ಪಠಿಸುವಂತಹ ಒಂದು ಗೀತೆಯಾಗಿ ಪರಿವರ್ತನೆಯಾಗಿದೆ. ಸೋಂದಾ ಸ್ವರ್ಣವಲ್ಲಿ ಶ್ರೀಗಳ ಒಂದು ಅನುಗ್ರಹದಿಂದನೇ ಅಂತಲೇ ಹೇಳ್ಬೋದು. ಸೋಂದಾ ಸ್ವರ್ಣವಲ್ಲಿ ಶ್ರೀಗಳ ಒಂದು ಕನಸು ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಮನಸ್ಸಿನಲ್ಲೂ ಕೂಡ ಭಗವದ್ಗೀತೆ ಇರಬೇಕು ಅಂತೇಳಿ. ಅದರಂತೆ ಭಗವದ್ಗೀತಾ ಅಭಿಯಾನ ಹಳ್ಳಿ ಹಳ್ಳಿಗಳಲ್ಲಿ ನಡೀತಾ ಇದೆ. ಎಲ್ಲರ ಮನಸ್ಸಿನಲ್ಲೂ ಎಲ್ಲರ ಮನೆಯಲ್ಲೂ ಮನದಲ್ಲೂ ಕೂಡ ಭಗವದ್ಗೀತೆ ಇಂದು ನೆಲೆ ನಿಂತಿದೆ.
ತುಂಟ ಬಾಲನೆ ಗೋಪನಂದನೆ, ತುಂಟ ಬಾಲನೆ ಗೋಪನಂದನೆ, ದೇವದೇವಕಿ ನಂದನೆ, ದೇವದೇವಕಿ ನಂದನೆ, ಲೋಕಪಾಲನೆ ಶ್ರೀ ಮುಕುಂದನೆ, ಬಾಲಮುರಳಿ ಕೃಷ್ಣನೇ, ಬಾಲಮುರಳಿ ಕೃಷ್ಣನೇ, ಗಿರಿಯ ಬೆರಳಲಿ ಎತ್ತಿದಾತನೆ, ಬೆಣ್ಣೆ ಕದ್ದು ಮೇದ್ದನೆ, ಗಿರಿಯ ಬೆರಳಲಿ ಎತ್ತಿದಾತನೆ, ಬೆಣ್ಣೆ ಕದ್ದು ಮೇದ್ದನೆ, ಪಳನಾಗನ ಪಣಿಯ ತುಳಿದು
व्यासेन ग्रथितां पुराणमुनिना मध्ये महाभारते भगवद्गीते भवद्वेषिणी। नमोऽस्तु ते व्यासविशालबुद्धे पुल्लारविन्दायतपत्रनेत्र, येन त्वया भारततैलपूर्णः प्रज्वालितो ज्ञानमयप्रदीपः। प्रपञ्चपारिजाताय स्तोत्रवेत्रैकपाणये ज्ञानमुद्राय कृष्णाय गीतामृतदुहे नमः। वसुदेवसुतं देवं कंसचाणूरमर्दनं देवकी परमानन्दं कृष्णं वन्दे जगद्गुरुम्। मूकं करोति वाचालं पङ्गुं लङ्घयते गिरिं यत्कृपातमहं वन्दे परमानन्दमाधवम्, परमानन्दमाधवम्, परमानन्दमाधवम्।
अथ राजविद्या राजगुह्ययोगो नाम नवमोऽध्यायः। श्रीभगवानुवाच। इदं तु ते गुह्यतमं प्रवक्ष्याम्यनसूयवे। ज्ञानं विज्ञानसहितं यज्ञात्वा मोक्षसे शुभात्। राजविद्या राजगुह्यं पवित्रमिदमुत्तमं प्रत्यक्षावगमं धर्म्यं सुसुखं कर्तुमव्ययम्।
ಒಂದಷ್ಟು ವರ್ಷಗಳ ಹಿಂದೆ ಗಣಪತಿ ಕಟ್ಟೆ ಅಂದರೆ ನಿರ್ಜನ ಪ್ರದೇಶದಲ್ಲಿರುವಂತಹ, ಕಾಡಿನ ಮಧ್ಯೆ ಇರುವಂತಹ ಒಂದು ದೇವಸ್ಥಾನ ಅಂತ ಅನಿಸ್ತಿತ್ತು. ಆದರೆ ಇಂದು ಹಾಗಲ್ಲ. ನಿರ್ಜನ ಪ್ರದೇಶದಲ್ಲಿ ಗಣಪತಿ ಒಂದೇ ಕೂತ್ಕೊಂಡಿದ್ದಾನೆ ಅಂತ ಅನಿಸಲ್ಲ. ಯಾಕೆಂದರೆ ಪ್ರತಿ ಶನಿವಾರ ಮತ್ತು ರವಿವಾರ ಇಲ್ಲಿ ಒಂದಷ್ಟು ಕಾರ್ಯಕ್ರಮಗಳು ನಡೀತಾನೆ ಇರುತ್ತೆ. ಪ್ರತಿ ಶನಿವಾರ ಭಗವದ್ಗೀತೆಯ ಪಠಣ, ಹಾಗೆ ರವಿವಾರದಂದು ಭಜನೆಯ ಕಲಿಯುವಿಕೆಯೊಂದಿಗೆ ಭಗವಂತನ ಸ್ಮರಣೆ ನಡೀತಾ ಇದೆ. ಇದಕ್ಕೆಲ್ಲ ಕಾರಣ ಒಬ್ರು ಇರ್ಲಿಕ್ಕೆ ಬೇಕಲ್ವಾ, ನಮ್ಮ ಒಂದು ಜಾಹ್ನವಿ ಅಕ್ಕ. ನಿಜ ತಾಳದೊಂದಿಗೆ ಒಂದು ಮೇಳವನ್ನು ಕಟ್ಟಿ ಈ ಒಂದು ಪ್ರದೇಶದಲ್ಲಿ ಹೋಗಿ ಬಂದು ಮಾಡುವಂಥವ್ರು ಒಂದಷ್ಟು ಸಮಯ ನಿಂತು ಹೋಗುವಂತೆ ಮಾಡಿದಂತಹ ಒಂದು ಹೆಮ್ಮೆ ಜಾಹ್ನವಿ ಅಕ್ಕಂದು ಅಂತಲೇ ಹೇಳ್ಬೋದು. ಒಂದಷ್ಟು ಸುಮನಸ್ಕರನ್ನ ಸೇರಿಸಿ ಇಲ್ಲೊಂದು ಭಜನಾ ಮಂಡಳಿಯನ್ನ ಕಟ್ಟಿದ್ದಾರೆ ಜಾಹ್ನವಿ ಅಕ್ಕ. ಹಾಗೆ ಹಲವು ಕಾರ್ಯಕ್ರಮಗಳನ್ನ ಕೂಡ ಆಯೋಜನೆ ಮಾಡ್ತಾ ಇದ್ದಾರೆ. ನಾನಿಲ್ಲಿ 7 ದಿನಗಳಲ್ಲಿ ನಡೆದಂತಹ ಒಂದಷ್ಟು ಕಾರ್ಯಕ್ರಮಗಳ ಸಣ್ಣ ಸಣ್ಣ ತುಣುಕನ್ನ ಜೋಡಿಸಿದ್ದೇನೆ ಸ್ನೇಹಿತರೆ ಅಷ್ಟೇ. ಸ್ಪರ್ಧೆಗಳನ್ನು ಕೂಡ ಏರ್ಪಡಿಸಿದ್ರು. ಹೊಸ ಹೊಸ ವಿಚಾರಗಳೊಂದಿಗೆ ಹೊಸ ಹೊಸ ಒಂದಷ್ಟು ಸ್ಪರ್ಧೆಗಳನ್ನು ಕೂಡ ಆಯೋಜನೆ ಮಾಡಿದಂತಹ ಜಾಹ್ನವಿ ಅಕ್ಕಂಗೆ ನಾವು ಧನ್ಯವಾದವನ್ನು ಹೇಳಲಿಕ್ಕೆ ಬೇಕು. ಒಂದು ಪುಟ್ಟ ಸನ್ಮಾನವನ್ನ ಇಟ್ಕೊಂಡಿದ್ರು ಮೊದಲನೆಯ ದಿನ.
ಜಯ ಭಗವದ್ಗೀತೆ, ಜಯ ಭಗವದ್ಗೀತೆ, ಹರಿಯ ಕಮಲ ವಿಹಾರಿಣಿ, ಹರಿಯ ಕಮಲ ವಿಹಾರಿಣಿ, ಸುಂದರ ಸುಪುನೀತೆ, ಜಯ ಭಗವದ್ಗೀತೆ. ಕರ್ಮ ಸುಮರ್ಮ ಪ್ರಕಾಶಿನಿ ಕಾಮಾಸಕ್ತಿಹರ ತತ್ವಜ್ಞಾನ ವಿಕಾಸಿನಿ, ತತ್ವಜ್ಞಾನ ವಿಕಾಸಿನಿ, ವಿದ್ಯಾ ಬ್ರಹ್ಮಪರಾ, ಜಯ ಭಗವದ್ಗೀತೆ. ನಿಶ್ಚಲ ಭಕ್ತಿ ವಿದಾಯಿನಿ ನಿರ್ಮಲ ಮಲಹಾರಿ, ಶರಣ ರಹಸ್ಯ ಪ್ರದಾಯಿನಿ, ಶರಣ ರಹಸ್ಯ ಪ್ರದಾಯಿನಿ, ಸಭವಿಧಿ ಸುಖಕಾರಿ, ಜಯ ಭಗವದ್ಗೀತೆ.
ವೇಷವಿದಾರಿಣಿ ಕಾರಿಣಿ ಮೋದ ಸದಾ ಭವಭಯಹಾರಿಣಿ ತಾರಿಣಿ ಭವಭಯಹಾರಿಣಿ ತಾರಿಣಿ ಪರಮಾನಂದ ಪ್ರದಾ. ಸಮತಾ ತ್ಯಾಗ ಸಿಕಾವನಿ ಹರಿಮುಖ ಕಿ ವಾಣಿ ಸಕಲ ಶಾಸ್ತ್ರ ಕಿ ಸ್ವಾಮಿನಿ ಸಕಲ ಶಾಸ್ತ್ರ ಕಿ ಸ್ವಾಮಿನಿ ಶ್ರುತಿಯೋಂ ಕಿ ರಾಣಿ ಜಯ ಭಗವದ್ಗೀತೆ ದಯಾ ಸುಧಾ.
ಭಗವದ್ಗೀತೆಯನ್ನು ಪಠಿಸ್ತಾ ಇರೋದು, ಹಾಗೆ ಭಜನೆಯನ್ನು ಹೇಳ್ತಾ ಇರೋದ್ರಿಂದ ಮನಸ್ಸು ಮಲಿನ ಆಗದಂತೆ ತಡೆಯುವಂತಹ ಒಂದು ಸಾಮರ್ಥ್ಯ ಅವುಗಳಿಗಿದೆ. ಹಾಗಾಗಿ ಇಂತಹ ಕ್ಷಣಗಳಲ್ಲಿ ನಮಗೂ ಕೂಡ ಅವಕಾಶ ಕೊಟ್ಟದಕ್ಕೋಸ್ಕರ, ಅಂದರೆ ಈ ಒಂದು ಟೀಮಿನಲ್ಲಿ ನಮ್ಮನ್ನು ಸೇರಿಸ್ಕೊಳ್ಳೋದಕ್ಕೋಸ್ಕರ ನಾನು ಜಾಹ್ನವಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಇರ್ತೇನೆ. ಹೀಗಿತ್ತು ಸ್ನೇಹಿತರೆ ನಮ್ಮ ಒಂದಷ್ಟು ದಿನದ ಒಂದಷ್ಟು ಕ್ಷಣಗಳು. ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು.